ಹೆಸರೂರು ಗ್ರಾಮವು ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರನೇ ಸಾಲಿನಲ್ಲಿ ತುಂಗಭದ್ರಾ ಡ್ಯಾಂ ಮುಳುಗಡೆ ಪ್ರದೇಶವಾಗಿದ್ದು, ಸರ್ಕಾರವು ನಮ್ಮ ಹಳೆ ಗ್ರಾಮವನ್ನು ಸಂಪೂರ್ಣ ಸ್ವಾಧೀನಪಡಿಸಿಕೊಂಡಿದ್ದು ಇರುತ್ತದೆ. ಅದೇ ರೀತಿಯಾಗಿ ಸಾರ್ವಜನಿಕರ ಪುನರ್ವಸತಿ ಕಲ್ಪಿಸುವ ಸಲುವಾಗಿ ಸುಮಾರು ಎಪ್ಪತ್ತೆರಡು ಎಕರೆಗಳ ಜಮೀನನ್ನು ಹೊಸ ಗ್ರಾಮಕ್ಕಾಗಿ ಸ್ವಾಧೀನಪಡಿಸಿಕೊಂಡು ಸಾರ್ವಜನಿಕರ ಪುನರ್ವಸತಿಗಾಗಿ ಹಂಚಿಕೆ ಮಾಡಿರುತ್ತಾರೆ. ಆದರೆ ಅಂದಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೇವಲ ಮೂವತ್ತಾರು ಎಕರೆ ಮಾತ್ರ ಮೂಲ ಮಾಲೀಕರ ಹೆಸರನ್ನು ಕಡಿಮೆ ಮಾಡಿ ಗ್ರಾಮ ಠಾಣ ಎಂದು ನಮೂದಿಸಿ ದಾಖಲಿಸಿದ್ದಾರೆ. ಇನ್ನುಳಿದ ಸುಮಾರು ಮೂವತ್ತಾರು ಎಕರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅಥವಾ ಅಂದಿನ ಸರ್ಕಾರದ ನಿರ್ಲಕ್ಷ್ಯದಿಂದ ಮೂಲ ಮಾಲೀಕರ ಹೆಸರಲ್ಲಿ ಜಮೀನು ಉಳಿದಿರುತ್ತದೆ. ಆದರೆ ಎಪ್ಪತ್ತೆರಡು ಎಕರೆಗಳು ಭೂಸ್ವಾಧೀನಗೊಂಡ ದಾಖಲಾತಿಗಳು ಇದ್ದರೂ ಕೂಡ ಇಲ್ಲಿಯ ತನಕ ಯಾವ ಅಧಿಕಾರಿಗಳಾಗಲಿ ಯಾವ ಸರ್ಕಾರವಾಗಲಿ ಇದರ ಬಗ್ಗೆ ವಿಚಾರಿಸದೇ ಇರುವುದು ಈಗ ನಮ್ಮ ಗ್ರಾಮದಲ್ಲಿ ವಾಸಿಸುವ ಜನರಿಗೆ ಸಂಕಷ್ಟವಾಗಿದೆ. ಕಾರಣ ಏಕೆಂದರೆ ಉಳಿದಂತಹ ಮೂವತ್ತಾರು ಎಕರೆ ಜಮೀನಿನ ಮೂಲ ಮಾಲೀಕರು ಈ ಜಮೀನು ಯಾವುದೇ ಭೂಸ್ವಾಧೀನಕ್ಕೆ ಒಳಪಟ್ಟಿರುವುದಿಲ್ಲ. ಶಿವಯೋಗಯ್ಯ, ಸಂಗಯ್ಯ, ಶಶಿಮಠ್ ಎಂಬುವರು ಈ ಜಮೀನು ನಮ್ಮದು ಎಂದು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಕೊಡುತ್ತಿದ್ದಾರೆ. ಇದಲ್ಲದೆ ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ಬಿಡುತ್ತಿಲ್ಲ ಹಾಗೂ ಬಡವರಿಗೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ವಾಸ್ತವವಾಗಿ ಈಗಾಗಲೇ ನಮ್ಮ ಗ್ರಾಮದಲ್ಲಿ ಈ ಜಮೀನುಗಳಲ್ಲಿ ಸುಮಾರು ನಲವತ್ತು ವರ್ಷ ಹಳೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಶೌಚಾಲಯಗಳು, ಗ್ರಾಮ ಪಂಚಾಯಿತಿ ಕಟ್ಟಡಗಳು, ಅಂಗನವಾಡಿ ಕೇಂದ್ರಗಳು, ದೇವಸ್ಥಾನಗಳು, ಗ್ರಂಥಾಲಯ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬಸ್ ನಿಲ್ದಾಣ, ಶುದ್ಧ ಕುಡಿಯುವ ನೀರಿನ ಘಟಕಗಳು ನಿರ್ಮಾಣ ಹಾಗೂ ಸರ್ಕಾರಿ ಸಿಸಿ ರಸ್ತೆ, ಸರ್ಕಾರದಿಂದ ವಿವಿಧ ಯೋಜನೆಗಳಲ್ಲಿ ನಿರ್ಮಾಣವಾದ ಮನೆಗಳು ಇವೆಲ್ಲವೂ ಇವೆ. ಈಗಿನ ಪರಿಸ್ಥಿತಿ ಸಂಪೂರ್ಣ ಗ್ರಾಮದಲ್ಲಿ ಶೇಕಡ ತೊಂಬತ್ತರಷ್ಟು ಸಾರ್ವಜನಿಕರ ವಸತಿ ಪ್ರದೇಶವಾಗಿದೆ. ಹೀಗಿದ್ದರೂ ಕೂಡ ಸಾರ್ವಜನಿಕರು ಬದುಕುವುದು ತುಂಬಾ ಕಠಿಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸದೆ ಹೋದರೆ ಮುಂಬರುವ ಎಲ್ಲ ಚುನಾವಣೆಗಳನ್ನು ಬಹಿಷ್ಕರಿಸುತ್ತೇವೆ ಎಂದು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ತಿಳಿಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ತಾಲೂಕಾ ಪಂಚಾಯತ್ ಇಒ ವಿಶ್ವನಾಥ ಹೊಸ್ಮನಿ, ತಹಶೀಲ್ದಾರ್ ಎರ್ರಿಸ್ವಾಮಿ, ಪಿಎಸ್ಐ ವಿಜಿ ಪವಾರ್ ಸಮಸ್ಯೆಗಳನ್ನು ಆದಷ್ಟು ಶೀಘ್ರದಲ್ಲಿ ಬಗೆಹರಿಸುತ್ತೇವೆ ಎಂದು ತಿಳಿಸಿದರು. ನಂತರ ಗ್ರಾಮ ಪಂಚಾಯತ್ ಬೀಗವನ್ನು ತೆರೆಯಲಾಯಿತು. ಕುಮಾರ್ ನಾಯಕ್, KARALA SATYA NEWS, Mundargi.